Sirsi ತಾಲೂಕಿನ ರೇವಣಕಟ್ಟಾದ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಫೆಬ್ರವರಿ ಹದಿನೇಳರಂದು ಸ್ವರ್ಣವಲ್ಲಿಯ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯ ದಿವ್ಯ ಸಾನ್ನಿಧ್ಯದಲ್ಲಿ ಸಾವಿರದ ಎಂಟು ಸಹಸ್ರಾಧಿಕ ನಾಲಿಕೇರ ಗಣಹವನ ಕಾರ್ಯಕ್ರಮದೊಂದಿಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಜರುಗಲಿದೆ ಎಂದು ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷ ವಸಂತ ಹೆಗಡೆ ಸಿರಿಕುಳಿ ತಿಳಿಸಿದ್ದಾರೆ. ಗುರುವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವ್ಯಷ್ಟಿ ಸಮಷ್ಟಿಯ ಜೀವನದ ವಿಘ್ನ ಪರಂಪರೆಯ ಪರಿಹಾರಕ್ಕೆ ಮತ್ತು ಸನ್ಮಂಗಲ ಪ್ರಾಪ್ತಿಗೆ ಮಂಗಲ ಮೂರ್ತಿಯಾದ ವಿಘ್ನೇಶ್ವರನ ಪದಪದ್ಮಗಳಲ್ಲಿ ಶರಣು ಹೊಂದುವುದೇ ಉಪಾಯವಾಗಿದೆ. ತನ್ನಿಮಿತ್ತ ಲೋಕ ಕಲ್ಯಾಣಾರ್ಥವಾಗಿ ಶ್ರೀದೇವರ ಪ್ರೇರಣೆಯಂತೆ ಸಹಸ್ರಾಧಿಕ ನಾಲಿಕೇರ ಮಹಾಗಣಪತಿ ಹವನವನ್ನು ನೆರವೇರಿಸಲು ಸಂಕಲ್ಪಿಸಲಾಗಿದೆ. ಫೆಬ್ರವರಿ ಹದಿನೇಳರಂದು ಸೋಂದ ಸ್ವರ್ಣವಲ್ಲಿಯ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಹಾಗೂ ಶ್ರೀಮದ್ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿಯ ಆಶೀರ್ವಾದಗಳೊಂದಿಗೆ ಗ್ರಾಮದ ಹಾಗೂ ಸಮಸ್ತ ಭಕ್ತ ವೈದಿಕ ಸಮೂಹದ ಸೇವಾ ಸಹಕಾರದೊಂದಿಗೆ ನೆರವೇರಿಸಲಾಗುವುದು. ಮಹಾ ಅನುಷ್ಠಾನಕ್ಕೆ ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ಅಗತ್ಯವಿದೆ ಎಂದು ಅಂದಾಜಿಸಲಾಗಿದೆ ಎಂದರು.
ರೇವಣ ದೇವಸ್ಥಾನ ರೇವಣಕಟ್ಟದಲ್ಲಿ ಒಂದು ಅಪರೂಪ, ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದು ಹದಿನೇಳನೇ ತಾರೀಕು ಸಹಸ್ರಾಧಿಕ ನಾರಿಕೇಳ ಅಂದರೆ ನೂರ ಎಂಟು ಕಾಯಿಗಣಹವನ, ಸಾವಿರದ ಸಾವಿರದ ಎಂಟು ಕಾಯಿಗಣಹವನ. ಇದೊಂದು ಬಹಳ ಅಪರೂಪವಾದ್ದು. ಇದು ಎಲ್ಲ ಅಪರೂಪ, ಎಲ್ಲ ನಮ್ಮ ಕಡೆ ಭಾಗದಲ್ಲಿ ಬಹಳ ವಿರಳವಾಗಿ ಈ ಕಾರ್ಯಕ್ರಮ ನಡೀತಕ್ಕಂಥದ್ದು. ಇದು ನಮ್ಮ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಹದಿನೇಳನೇ ತಾರೀಕು ನಡೀತದೆ. ಸಿದ್ಧಿವಿನಾಯಕ ದೇವಸ್ಥಾನ ಬಗ್ಗೆ ಸ್ವಲ್ಪ ಹೇಳಬೇಕು ನಾನು ಅಂತಂದರೆ, ಇದು ಮಂಜುಗುಣಿ ಪುರಾಣದಲ್ಲಿ ಉಲ್ಲೇಖಿತವಾದಂಥ ಒಂದು ದೇವಸ್ಥಾನ. ಕರೂರು ಸೀಮೆಯ ಒಂದು ಪ್ರಸಿದ್ಧ ದೇವಸ್ಥಾನ ಅದು ಒಂದು. ಹೇಳಬೇಕಂತಂದರೆ ಇಲ್ಲಿ ಅನೇಕ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸದಾಕಾಲ ನಡೀತಿರ್ತದೆ. ಈಗ ಇಪ್ಪತ್ತು ವರ್ಷದಿಂದ ಈ ಒಂದು ಅತಿರುದ್ರ ಮಹಾಯಾಗ ನಡೆದಿತ್ತು. ಸುಮಾರು ಎರಡುನೂರು ಜನ ವೈದಿಕರು ಇಲ್ಲಿ ಆರು ದಿವಸ ರುದ್ರ ಪಠಣ ಮಾಡಿದರೆ ಸುಮಾರು ಒಂದು ಹತ್ತು ಸಾವಿರ ಜನ ಒಂದು ಆರು ದಿವಸದಲ್ಲಿ ಒಂದು ಭೋಜನವನ್ನು ಭಕ್ತಾದಿಗಳನ್ನು ಬರ ಬಂದಿತ್ತು. ಅಂಥ ಒಂದು ಕಾರ್ಯಕ್ರಮ ಇಪ್ಪತ್ತು ವರ್ಷದಿಂದ ನಡೆದಿತ್ತು. ಇವತ್ತು ನಾವು ಅದೇ ಅದೇ ಸ್ಥಳದಲ್ಲಿ, ಅದೇ ಸಿದ್ಧಿ ಸ್ಥಳದಲ್ಲಿ ಸಹಸ್ರಾಧಿಕ ನಾರಿಕೇಳ ಹವನವನ್ನು ಗಣವನ್ನು ಮಾಡ್ತಾಯಿದ್ದೀವಿ. ಹಾಂ, ಮತ್ತು ಇಲ್ಲಿ ಅನೇಕ ಕಾರ್ಯಕ್ರಮ ಅಂದರೆ ಲಕ್ಷ ಮೋದಕ ಹವನ, ಅಥರ್ವ ಶೀರ್ಷ ಹವನ, ಸುಮಾರು ನೂರು ನೂರು ವರ್ಷಕ್ಕೂ ಮಿಕ್ಕಿ ಅಥರ್ವ ಶೀರ್ಷ ಹವನ ಇಲ್ಲಿ ನಡೀತಾ ಇದೆ. ಸುಮಾರು ನೂರ ಎಪ್ಪತ್ತು ವರ್ಷಕ್ಕೂ ಮಿಕ್ಕಿ ರುದ್ರ ಹವನ ವಾರ್ಷಿಕವಾಗಿ.
ಬೆಳಗ್ಗೆ ಶ್ರೀ ಗಣಪತಿ ಪ್ರಾರ್ಥನೆ, ಮಧುಕರ್ಪ, ಋತ್ವಿಗ್ವರ್ಣನೆ, ನಾಲಿಕೇರ ಗಣಹವನ, ಹನ್ನೆರಡು ಗಂಟೆಗೆ ಪೂರ್ಣಾಹುತಿ, ಮಂಗಳಾರತಿ, ಪ್ರಸಾದ ವಿನಿಯೋಗ, ವಿಪ್ರಾಶೀರ್ವಾದ, ಮಹಾಸಂತರ್ಪಣೆ ನಡೆಯಲಿದೆ. ಸಮಸ್ತ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ವಿನಂತಿಸಿದರು.
ಮಾಧ್ಯಮ ಗೋಷ್ಠಿಯಲ್ಲಿ ಆರ್ಡಿ ಹೆಗಡೆ ಜಾನ್ಮನೆ, ಮಹೇಶ್ ಹೆಗಡೆ ಸಿರಿಕುಳಿ, ಚಂದ್ರಕಲಾ ಹೆಗಡೆ, ನಾರಾಯಣ್ ಭಟ್ ಬಳ್ಳಿ, ಗಜಾನನ್ ಹೆಗಡೆ, ನಾರಾಯಣ್ ಹೆಗಡೆ, ಪ್ರಶಾಂತ್ ಹೆಗಡೆ, ರಾಘವೇಂದ್ರ ಹೆಗಡೆ, ಶ್ರೀಕಾಂತ್ ಹೆಗಡೆ ಮೊದಲಾದವರು ಉಪಸ್ಥಿತರಿದ್ದರು. Nudisiri news desk, Sirsi.